ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಇತ್ತೀಚೆಗೆ ಏನು ಜಾತಿ ಸಮೀಕ್ಷೆ ವರದಿ ಹೊರಗೆ ಬಿದ್ದಿದೆ, ಸೊ ಅದ್ರ ಬಗ್ಗೆ ಕುರಿತು ಮಾತನಾಡಲು ನಮ್ ಜೊತೆಗೆ ಲಿಂಗಾಯತ್ ಸಮುದಾಯದ ಮುಖಂಡರಾಗಿರುವಂತಹ ಮಂಜುನಾಥ್ ಮಣ್ಣನವರು ಇದ್ದಾರೆ. ಸೊ ಅವ್ರು ನಾನು ಮಾತಾಡ್ಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ಸರ್ ನಮಸ್ತೆ. ಸರ್, ನೀವು ಲಿಂಗಾಯತ ಸಮುದಾಯದ ಮುಖಂಡರಾಗಿ ಇತ್ತೀಚೆಗೆ ಏನ್ ಜಾತಿ ಸಮೀಕ್ಷಾ ವರದಿ ಏನು ಹೊರಗೆ ಬಿದ್ದಿದೆಯಲ್ಲ, ಸೊ ಇದ್ರ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಜಾತಿ ಸಮೀಕ್ಷೆ ವರದಿ ಲೀಕ್ ಆಗಕ್ಕಂತ ಪ್ರಕರಣ ಈಗ ಮಾಧ್ಯಮದಲ್ಲಿ ಈಗಾಗಲೇ 2-3 ದಿನದಿಂದ ಬಹಳಷ್ಟು ಪ್ರಚಲಿತವಾದಂತ ವಿಷಯವಾಗಿದೆ. ಅತ್ಯಂತ ಪ್ರಮುಖವಾಗಿ ಈ ವಿಚಾರ ನಾವು ಹೇಳ್ಬೇಕಂದ್ರ, ಜಾತಿ ಸಮೀಕ್ಷೆ ಮಾಡೋದು ಸರಿಯಾದ ಕ್ರಮ. ಜಾತಿ ಸಮೀಕ್ಷೆ ಯಾವ ರೀತಿ ಆಗ್ಬೇಕಪ್ಪ ಅನ್ನೋದನ್ನು ಸರ್ಕಾರ ಮನಗಂಡು ಈಗಾಗಲೇ ಅದು ಆಗಿದ್ದು ಸೋರಿಕೆ ಆಗಿದೆ ಅಂತ ಒಂದು ವಿಚಾರಗಳು ಜನರಲ್ಲಿ ಇವೆ. ನಾನು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗ ಈ ಜಾತಿ ಏನು ನಮ್ಮ ಸರ್ಕಾರದ ವತಿಯಿಂದ ಸಮೀಕ್ಷೆ ಮಾಡಿದಾರ, ಇದು ಟೆಕ್ನಿಕಲಿ ಸರಿ ಇಲ್ಲ ಅನ್ನುವಂತ ಅಭಿಪ್ರಾಯ ಸಾಕಷ್ಟು ಮಠಾಧೀಶರ ಹಾಗೂ ಹಿರಿಯರ ಹಾಗೂ ಎಲ್ಲ ತಿಳುವಳಿಕೆಸ್ಥರ ಒಂದು ಅಭಿಪ್ರಾಯವಾಗಿದೆ. ಈ ನಿಟ್ಟಿನಲ್ಲಿ ನನ್ನ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ಹಲವು ವರ್ಷಗಳಿಂದ ನಾವು ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗ ಜಾತಿ ಸಮೀಕ್ಷೆ ಆಗ್ಬೇಕು ಅನ್ನೋ ವಿಚಾರದೊಳಗ ನಾವು ಕೂಡ ಇದ್ವಿ. ಆದ್ರೆ ಇದು ಸಮರ್ಪಕ ರೀತಿಯಲ್ಲಿ ಆಗ್ಬೇಕನ್ನೋದಿತ್ತು ಮೊದಲು. ಅದಕ್ಕಿಂತ ಹೆಚ್ಚಾಗಿ 2011ರಲ್ಲಿ ಆಗಿರೋದನ್ನ ಈಗ ನಾವು ತೋರಿಸಿದ್ರ ಬಹಳಷ್ಟು ವ್ಯತ್ಯಾಸ ಆಗುತ್ತೆ. ಆಮೇಲೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಲಿಂಗಾಯತರ ಒಂದು ಜನಸಂಖ್ಯೆ ಕಡಿಮೆ ಇದೆ ಅನ್ನುವಂಥ ಅಳಲು ಈಗಾಗಲೇ ಮಾಧ್ಯಮದಲ್ಲಿ ಬರ್ತಾ ಇದೆ. ಜೊತೆಗೆ ಒಕ್ಕಲಿಗರದು ಇದೇ ಸಮಸ್ಯೆ ಇದೆ. ಅದ್ರ ಜೊತೆಗೆ SC ST ಎರಡು ಎಡಗೈ ಬಲಗೈ ಅಂತ ಇದಾರ, ಅದರಲ್ಲಿಯೂ ಸಹ ಸ್ವಲ್ಪ ಜನ ಅದನ್ನ ಚಕಾರ ಎತ್ತಿದ್ದಾರೆ. ಹೀಗಾಗಿ ಒಟ್ಟಾರೆ ಜಾತಿ ಸಮೀಕ್ಷೆ ಮಾಡ್ತಿರುವಂತ ಕೆಲಸ ಸರ್ಕಾರದ ಕ್ರಮ ನಾವು ಸ್ವಾಗತ ಮಾಡುವ ಜೊತೆಗೆ ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿಶೇಷವಾಗಿ ಲಿಂಗಾಯತ ಸಮುದಾಯದ ಶಾಸಕರ ಜೊತೆ ಸಚಿವರಿಗೆ ವಿನಂತಿ ಮಾಡ್ತೇನೆ. ಇದು ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಆಗಿರುವುದರಿಂದ ಆರ್ಥಿಕ ಶೈಕ್ಷಣಿಕ ಒಂದು ಭದ್ರತೆ ಒದಗಿಸುವಂತಹ ಒಂದು ಪ್ರಕ್ರಿಯೆ ಆಗಿರುವುದರಿಂದ ಮತ್ತೊಮ್ಮೆ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ, ಪರಾಮರ್ಶಿಸಿ, ಚರ್ಚಿಸಿ, ಇದನ್ನು ವ್ಯವಸ್ಥಿತವಾಗಿ ಟೆಕ್ನಿಕಲ್ ಒಂದು ವ್ಯವಸ್ಥೆಯಲ್ಲಿ ಹೊರತರುವಂತ ಕೆಲಸ ಮಾಡಿ ಎಲ್ಲ ಸಮುದಾಯಗಳಿಗೂ ನಮ್ಮ ಕಾಂಗ್ರೆಸ್ ಸರ್ಕಾರದ ತತ್ವ ಸಿದ್ಧಾಂತವಂತ ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಇವರ ತತ್ವ ಸಿದ್ಧಾಂತವನ್ನು ಮತ್ತೊಮ್ಮೆ ಜನಕ್ಕೆ ಎಡೆ ಮಾಡಿಕೊಡಬೇಕು.
ಜಾತಿ ಸಮೀಕ್ಷಾ ವರದಿ ಬಗ್ಗೆ ಸೋರಿಕೆ ಆಗಿರೋದ್ರ ಬಗ್ಗೆ ಕೆಲವರು ಪರ ವಿರೋಧ ಮಾತಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನೀವ್ ಹೇಳೋದಾದ್ರೆ?
ಸರ್ಕಾರ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡೋ ಮುಂದಾಗಿ ಸಾಕಷ್ಟು ಪರ ವಿರೋಧ ಬರತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯಂತ ಪ್ರಮುಖವಾದ ಒಂದು ವ್ಯವಸ್ಥೆ ಕೂಡ ಇದೆ. ಇದು ಪರ ವಿರೋಧ ಅನ್ನೋದಕ್ಕಿಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವತ್ತಿದ್ರೂ ಒಂದು ತತ್ವ ಸಿದ್ಧಾಂತದ ಮೇಲೆ ಕೆಲಸ ಮಾಡ್ಕೊಂಡು ಬಂದಿದೆ. ಇದನ್ನ ಹಲವು ಬಾರಿ ನಮ್ಮ ಮುಖ್ಯಮಂತ್ರಿಗಳು, ವಿಶೇಷವಾಗಿ KPCC ಅಧ್ಯಕ್ಷರು ಹಾಗೂ ನಮ್ಮ ನಾಯಕರು, ಜೊತೆಗೆ ಉಪಮುಖ್ಯಮಂತ್ರಿಗಳಾದಂತ DK Shivakumar ಸಾಹೇಬರು ಅದ್ರ ಜೊತೆಗೆ ನನ್ನ ನೆಚ್ಚಿನ ನಾಯಕ, ಧಾರವಾಡ ಶಾಸಕರು ಹಾಗೂ ನಮ್ಮ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ವಿನಯಣ್ಣ ಕುಲಕರ್ಣಿ ಅವರು ಹೇಳಿದಾರ, ಇದು ಪರ ವಿರೋಧಕ್ಕಿಂತ ಚರ್ಚೆ ಆಗಬೇಕು. ಚರ್ಚೆಯ ಜೊತೆಗೆ ಇದರ ಒಂದು ವರದಿಯ ಫಲಶ್ರುತಿ ಎಲ್ಲ ಜನಕ್ಕೂ ಒಳಿತಾಗಬೇಕು. ವ್ಯವಸ್ಥಿತವಾಗಿ ನಾವು ತಾಂತ್ರಿಕ ಅಂಶಗಳನ್ನು ಇಟ್ಟುಕೊಂಡು ಇದನ್ನು ಬಿಡುಗಡೆ ಮಾಡುವಂತ ಕೆಲಸ ಮಾಡಿ ಜನಕ್ಕೆ ಒಳ್ಳೆಯದನ್ನು ಮಾಡಬೇಕಂತೇಳಿ ನಾನು ಈ ಮೂಲಕ ಪರ ವಿರೋಧ ಚರ್ಚೆ ಏನೇ ಇರಲಿ, ಎಲ್ಲ ಸಮುದಾಯಗಳಿಗೆ ಒಳ್ಳೆಯದಾಗುವಂತ ಕೆಲಸಗಳನ್ನು ಮಾಡಬೇಕು. ಈ ಇರ್ತಕ್ಕಂಥ ಸಮಸ್ಯೆಗಳನ್ನು ಹೋಗಲಾಡಿಸಿ ನಂತರ ಕ್ರಮ ಕೈಗೊಳ್ಬೇಕಂತೇಳಿ ನಾನು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಸಚಿವರಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಂತಾ ಇದ್ದೇನೆ.